Kumba Rashi ಅಧಿಪತಿ ಯಾರು ಅಂತ ಅಂದರೆ ಶನಿಗ್ರಹ. ಧನಿಷ್ಠ, ಶತಭಿಷ, ಪೂರ್ವಭಾದ್ರ ಈ ಮೂರು ನಕ್ಷತ್ರಗಳಿಂದ ಕೂಡಿರುವಂಥದ್ದು Kumba Rashi. ಈ ನಕ್ಷತ್ರದ ವಿವರ ಸ್ವಭಾವ ಹೆಂಗೆ ಅಂತಂದರೆ ಭಾಳ ನಿಯತ್ತಿನ ಜನಗಳು, ನಿಯತ್ತಿನ ವ್ಯಕ್ತಿಗಳಾಗಿರ್ತಾರೆ. ಇನ್ನೊಂದು, ಅನ್ಯಾಯಗಳನ್ನು ಅಕ್ರಮಗಳನ್ನು ಸಹಿಸೋದಿಲ್ಲ. ತಮಗೇನಾದರೂ ಅನ್ಯಾಯ ಅಕ್ರಮಗಳನ್ನು ಮಾಡಿದ್ರೆ ಅದನ್ನು ಬಿಡೋದೂ ಇಲ್ಲ. ಅಂತಹ ವ್ಯಕ್ತಿತ್ವಗಳಾಗಿರ್ತಾರೆ. ಅಂದರೆ ಪ್ರಪಂಚಕ್ಕೆ ಹೆಂಗೆ ಕಾಣ್ತಾರೆ ಅಂತಂದರೆ ಸ್ವಲ್ಪ ಕೆಟ್ಟೋರ್ ಥರ ಕಾಣ್ತಾರೆ. ಯಾಕಂದರೆ ಬೇಗ ಕೋಪ ಮಾಡ್ಕೊತಾರೆ. ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ ಬಂದಾಗ ಈ ಇಬ್ಬರು ರಾಕ್ಷಸಗಳರೇ. ರಾಶಿ ಅಧಿಪತಿ ಶನಿಗ್ರಹ. ಧನಿಷ್ಠ ನಕ್ಷತ್ರಕ್ಕೆ ಯೋನಿಕೂಟ ಅಂದರೆ ಪ್ರಾಣಿ ಯಾವುದು ಅಂತ ಅಂದರೆ ಸಿಂಹ ಆಗುತ್ತೆ. ಶನಿಗ್ರಹ ತಂದೆಯ ಸ್ಥಾನದಲ್ಲಿ ಕೂತ್ಕೊಳ್ತಾರೆ. ಯಾವಾಗ ಮನುಷ್ಯನ ವ್ಯಕ್ತಿತ್ವಗಳಲ್ಲಿ ತೊಂದರೆಗಳು, ಅಡೆತಡೆಗಳು, ಧರ್ಮವನ್ನು ಬಿಟ್ಟು ಅಧರ್ಮಕ್ಕೆ ಹೋಗುವಂಥ ಅಹಂ ಹೆಚ್ಚಾಗುವಂಥದ್ದು ಇದೆಲ್ಲವೂ ಬಂದಾಗ ಶನಿಗ್ರಹ ಪ್ರವೇಶವನ್ನು ಮಾಡಿ ಅಂಥವರಿಗೆ ದಂಡನೆಯನ್ನು ಕೊಟ್ಟು ಸರಿದಾರಿ ಕರ್ಕೊಂಡು ಹೋಗುವಂತಹ ಉತ್ತಮವಾದಂತಹ ಪಿತೃಸ್ಥಾನದಲ್ಲಿ, ತಂದೆಯ ಸ್ಥಾನದಲ್ಲಿ ನಿಲ್ಲುವಂಥವರು ಶನಿಗ್ರಹ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ತಾವು ನೋಡ್ತಾ ಇದ್ದೀರಿ Gnana Sampada ವಾಹಿನಿ ವಿಶೇಷವಾದಂತಹ ಸಂಚಿಕೆ. ನಾನು ನಿಮ್ಮ ಜೊತೆ ಶ್ರೀ ಶ್ರೀನಿವಾಸ್ ಗುರೂಜಿ ಉತ್ತಮವಾದಂತಹ ಮಾಹಿತಿಯನ್ನು ನಿಮಗೆ ನೀಡ್ತಾ ಬರ್ತೇನೆ. ನಿಮ್ಮ ಅಭಿಪ್ರಾಯಗಳನ್ನು, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರವಾಗಿ ನಮಗೆ ತಿಳಿಸಿ ಅಂತ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಈ ದಿನ ನಾನು Kumba Rashi ಯ ವಿಶೇಷತೆಗಳು, Kumba Rashi ಯಲ್ಲಿ ಜನಿಸಿರುವಂಥ ವ್ಯಕ್ತಿಗಳ ಅಭಿಪ್ರಾಯಗಳು, ಅವರ ವ್ಯಕ್ತಿತ್ವಗಳು ಹೇಗಿರುತ್ತೆ ಅಂತ ಹೇಳೋದಾದರೆ, Kumba Rashi ನಲ್ಲಿ ಧನಿಷ್ಠ, ಶತಭಿಷ, ಪೂರ್ವಭಾದ್ರ ಈ ಮೂರು ನಕ್ಷತ್ರಗಳಿಂದ ಕೂಡಿರುವಂಥದ್ದು Kumba Rashi. Kumba Rashi ಅಧಿಪತಿ ಯಾರು ಅಂತ ಅಂದರೆ ಶನಿಗ್ರಹ. ಶನಿಗ್ರಹದ ಸ್ವಭಾವ ಏನು ಅಂತ ಅಂದರೆ ವೆರಿ ಸ್ಟ್ರಿಕ್ಟ್. ಒಂದು ಕುಟುಂಬದಲ್ಲಿ ಕುಟುಂಬವನ್ನು ನಿಭಾಯಿಸಿ ನಡೆಸ್ಕೊಂಡು ಹೋಗುವಂತಹ ಒಂದು ಕ್ಯಾಪ್ಟನ್ ಇದ್ದಂಗೆ, ಅಂದರೆ ಕುಟುಂಬದ ತಂದೆ ಇದ್ದ ಹಾಗೆ ಶನಿಗ್ರಹ. ಮಕ್ಕಳು ತಪ್ಪು ದಾರಿಗೆ ಹೋಗ್ತಿದ್ದಾಗ ತಂದೆ ಯಾವ ರೀತಿಯಾಗಿ ದಂಡಿಸಿ ಶಿಕ್ಷೆಯನ್ನು ಕೊಟ್ಟು ಅವರನ್ನು ಗದರಿಸಿ ಬೆದರಿಸಿ ಶಿಕ್ಷೆ ಮೋಕ್ಷದಲ್ಲಿ ಇಟ್ಕೊಳ್ತಾರೋ ಅದೇ ರೀತಿಯಾಗಿ ಶನಿಗ್ರಹ ತಂದೆಯ ಸ್ಥಾನದಲ್ಲಿ ಕೂತ್ಕೊಳ್ತಾರೆ. ಯಾವಾಗ ಮನುಷ್ಯನ ವ್ಯಕ್ತಿತ್ವಗಳಲ್ಲಿ ತೊಂದರೆಗಳು, ಅಡೆತಡೆಗಳು, ಧರ್ಮವನ್ನು ಬಿಟ್ಟು ಅಧರ್ಮಕ್ಕೆ ಹೋಗುವಂಥದ್ದು, ನಾನತ್ವಗಳು ಹೆಚ್ಚಾಗುವಂಥದ್ದು, ಅಹಂ ಹೆಚ್ಚಾಗುವಂಥದ್ದು, ಇದೆಲ್ಲವೂ ಬಂದಾಗ ಶನಿಗ್ರಹ ಪ್ರವೇಶವನ್ನು ಮಾಡಿ ಅಂಥವರಿಗೆ ದಂಡನೆಯನ್ನು ಕೊಟ್ಟು ಸರಿದಾರಿಗೆ ಕರ್ಕೊಂಡು ಹೋಗುವಂತಹ ಉತ್ತಮವಾದಂತಹ ಪಿತೃಸ್ಥಾನದಲ್ಲಿ, ತಂದೆಯ ಸ್ಥಾನದಲ್ಲಿ ನಿಲ್ಲುವಂಥವರು ಶನಿಗ್ರಹ. ಈ ರಾಶಿಯವರು ನೀವು ನೋಡಿ, ಕುಂಭರಾಶಿಯವರು ನೀವು ಯಾರನ್ನೇ ನೋಡಿ, ಸ್ವಲ್ಪ ಕೋಪ ಇರ್ತಾರೆ, ಭಾಳ ಸ್ಟ್ರಿಕ್ಟಾಗಿರ್ತಾರೆ, ವ್ಯವಹಾರವನ್ನು ತುಂಬ ನೀಟ ವ್ಯವಹಾರಗಳನ್ನು ಮಾಡ್ಕೊಂಡು ಹೋಗ್ತಿರ್ತಾರೆ. ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ ಬಂದಾಗ ಈ ಇಬ್ಬರು ರಾಕ್ಷಸಗಳರೇ. ರಾಶಿ ಅಧಿಪತಿ ಶನಿಗ್ರಹ. ಧನಿಷ್ಠ ನಕ್ಷತ್ರಕ್ಕೆ ಯೋನಿಕೂಟ ಅಂದರೆ ಪ್ರಾಣಿ ಯಾವುದು ಅಂತ ಅಂದರೆ ಸಿಂಹ ಆಗುತ್ತೆ. ಈ ಧನಿಷ್ಠ ನಕ್ಷತ್ರ ಕುಂಭರಾಶಿಯವರೆಗೆ ಅತ್ಯಂತ ಬೇಗ ಕೋಪಗಳು ಬರುತ್ತೆ. ಎಲ್ಲಿ ಅನ್ಯಾಯ ಅಕ್ರಮಗಳಾಗುತ್ತೆ ಅದನ್ನು ಎದುರಿಸುವಂತಹ ಮನಸ್ಥೈರ್ಯವನ್ನು ಮಾಡ್ತಾರೆ. ಅದಾಗಲಿಲ್ಲ ಅಂದರೆ ಆ ಜಾಗದವನ್ನು ಬಿಟ್ಟು ಬೇರೆ ಕಡೆ ಬಂದ್ಬಿಡ್ತಾರೆ ಅವರು. ಅಂತಹ ವ್ಯಕ್ತಿತ್ವ ಇರುವಂಥವರು. ಶತಭಿಷ ನಕ್ಷತ್ರವೂ ರಾಕ್ಷಸಗಣವೇ, ಆದರೆ ಅದು ಪ್ರಾಣಿ ವರ್ಗದಲ್ಲಿ ಕುದುರೆ ಆಗುತ್ತೆ. ವೆರಿ ಫಾಸ್ಟ್ ಮೈಂಡ್ ಇರು, ತುಂಬ ಆಲೋಚನಾ ಶಕ್ತಿ ತುಂಬ ಜಾಸ್ತಿ ಇರುತ್ತೆ. ತುಂಬ ಇವತ್ತಾಗೋದನ್ನು ಒಂದು ವಾರ ಹಿಂದೆನೇ ಹೇಳ್ಬಿಟ್ಟಿರ್ತಾರೆ ಅವರು, ಹಿಂಗೆ ಆಗುತ್ತೆ ಅಂತ. ಅಂಥ ಮೈಂಡ್ಸೆಟ್ ಇರುವಂಥವರು ಶತಭಿಷ ನಕ್ಷತ್ರದವರು. ಆದರೆ ಈ ನಕ್ಷತ್ರದ ವಿವರ ಸ್ವಭಾವ ಹೆಂಗೆ ಅಂತಂದರೆ ಭಾಳ ನಿಯತ್ತಿನ ಜನಗಳು, ನಿಯತ್ತಿನ ವ್ಯಕ್ತಿಗಳಾಗಿರ್ತಾರೆ. ಇನ್ನೊಂದು, ಅನ್ಯಾಯಗಳನ್ನು ಅಕ್ರಮಗಳನ್ನು ಸಹಿಸೋದಿಲ್ಲ. ತಮಗೇನಾದರೂ ಅನ್ಯಾಯ ಅಕ್ರಮಗಳನ್ನು ಮಾಡಿದ್ರೆ ಅದನ್ನು ಬಿಡೋದೂ ಇಲ್ಲ. ಅಂತಹ ವ್ಯಕ್ತಿತ್ವಗಳಾಗಿರ್ತಾರೆ. ಅಂದರೆ ಪ್ರಪಂಚಕ್ಕೆ ಹೆಂಗೆ ಕಾಣ್ತಾರೆ ಅಂತಂದರೆ ಸ್ವಲ್ಪ ಕೆಟ್ಟೋರ್ ಥರ ಕಾಣ್ತಾರೆ. ಯಾಕಂದರೆ ಬೇಗ ಕೋಪ ಮಾಡ್ಕೊತಾರೆ, ಬೇಗ ದಂಡಿಸ್ತಾರೆ, ಕೆಟ್ಟದ್ದನ್ನು ಅನ್ಯಾಯವನ್ನು ಬೇಗ ಎದುರಿಸ್ತಾರೆ. ಅದು ಸಮಾಜಕ್ಕೆ ಏನನ್ಸುತ್ತೆ ಅಂತಂದರೆ ಸ್ವಲ್ಪ ಕೆಟ್ಟದಾಗಿ ಕಾಣುತ್ತೆ, ತೊಂದರೆ ಇಲ್ಲ. ಆದರೆ ಅವ್ರ ವ್ಯಕ್ತಿತ್ವ ಉತ್ತಮವಾದಂಥ ಸಮಾಜಕ್ಕೆ ಒಂದು ಉತ್ತಮವಾದಂಥ ವರವಾಗಿರುತ್ತೆ ಮತ್ತು ಕುಟುಂಬಕ್ಕೆ ಉತ್ತಮವಾದಂಥ ಚೌಕಟ್ಟನ್ನು ಹಾಕಿ ನಮ್ಮ ಸಾಂಸಾರಿಕ ಜೀವನವನ್ನು ಉತ್ತಮವಾದಂಥ ನಡೆಸುವಂತಹ ಒಂದು ನಾವಿಕರಾಗಿ ಅವರಿರ್ತಾರೆ. ಆದ್ದರಿಂದ ಈ ಶತಭಿಷ ನಕ್ಷತ್ರ, ಧನಿಷ್ಠ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯವರು ಅತ್ಯಂತ ಸ್ಟ್ರಿಕ್ಟ್ ವ್ಯಕ್ತಿಗಳಾಗಿರ್ತಾರೆ. ಜೊತೆಯಲ್ಲಿ ಬೇಗ ಕೋಪವನ್ನು ಮಾಡಿಕೊಳ್ಳುವಂತಹ ವ್ಯಕ್ತಿಗಳಾಗಿರ್ತಾರೆ. ಆದರೆ ಅವರ ಮನಸ್ಸು ಬೆಣ್ಣೆಗಿಂತಲೂ ಮೃದುವಾಗಿರುತ್ತೆ. ಯಾಕೆ ಅಂತ ಅಂದರೆ ಒಳ್ಳೆಯದು ಒಳಿತು ಧರ್ಮದಲ್ಲಿದ್ದಾಗ ಅವರು ಏನು ಬೇಕಾದ್ರೂ ಸಹಕಾರ ಸಹಾಯವನ್ನು ಮಾಡ್ತಾರೆ. ಅಧರ್ಮದಲ್ಲಿದ್ದಾಗ ಎಂಥ ಕಷ್ಟಗಳು ಬಂದರೂ ಎದುರಿಸೋದಕ್ಕೂ ರೆಡಿ ಇರ್ತಾರೆ. ಅಂಥ ವ್ಯಕ್ತಿತ್ವಗಳಾಗಿರ್ತಾರೆ ಕುಂಭರಾಶಿಯವರು. ನಮಸ್ಕಾರ.